Zee ಫೈವ್ನಲ್ಲಿ ರಿಲೀಸ್ ಆಗಿರೋ ಒಂದು ಸಣ್ಣ ಹೊಸ ತಮಿಳು ವೆಬ್ ಸೀರೀಸ್ Heartiley Battery. ಇದು ಒಂದು ರೊಮ್ಯಾಂಟಿಕ್ ಸೈಫೈ ಡ್ರಾಮಾ ಸೀರೀಸ್, ಅಂದ್ರೆ ಪ್ರೀತಿ ಮತ್ತು ವಿಜ್ಞಾನದ ಕಥೆ. ಕಥೆಯ ಮುಖ್ಯ ಪಾತ್ರ ಸೋಫಿಯಾ. ಇವಳು ಒಬ್ಳು ಸೈಂಟಿಸ್ಟ್. ಪ್ರೀತಿ ಅಂದ್ರೆ ಬರೀ ಕೆಮಿಸ್ಟ್ರಿ, ಬಯಾಲಜಿ ಅಂತ ನಂಬ್ತಾಳೆ. ಅದಕ್ಕೆ ಪ್ರೀತಿ ನಿಜವೋ ಸುಳ್ಳೋ ಅಂತ ಅಳೆಯಲು ಲವ್ ಮೀಟರ್ ಎಂಬ ಒಂದು ಮಷೀನ್ ಕಂಡುಹಿಡಿಯುತ್ತಾಳೆ. ಇನ್ನೊಂದು ಮುಖ್ಯ ಪಾತ್ರ ಸಿಡ್. ಇವನು ಕಾಮಿಕ್ ರೈಟರ್. ಪ್ರೀತಿ ಅಂದ್ರೆ ಫೀಲಿಂಗ್ಸ್, ಮ್ಯಾಜಿಕ್, ಅದನ್ನು ಅಳೆಯೋಕಾಗಲ್ಲ ಅಂತ ನಂಬ್ತಾನೆ. ಈ ಇಬ್ಬರು ಆಪೋಸಿಟ್ ಮೈಂಡ್ಗಳು ಸಿಕ್ಕಾಗ ಏನಾಗುತ್ತೆ? ಸೋಫಿಯಾಳ ಲವ್ ಮೀಟರ್ ಕೆಲಸ ಮಾಡ್ತಾ, ಸಿಡ್ ಪ್ರೀತಿಯ ಪವರ್ ತೋರಿಸ್ತಾನಾ ಅನ್ನೋದೇ ಕಥೆ. ಪಾಸಿಟಿವ್ ಪಾಯಿಂಟ್ಸ್: ಕಥೆಯ ಐಡಿಯಾ ತುಂಬಾ ಹೊಸದು ಮತ್ತು ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿಯನ್ನು ಸೈನ್ಸ್ನಿಂದ ಅಳೆಯಬಹುದಾ ಅನ್ನೋ ಪ್ರಶ್ನೆ ಚೆನ್ನಾಗಿದೆ. ಸೋಫಿಯಾ ಮತ್ತು ಸಿಡ್ ಅವರ ಜೋಡಿ ಮತ್ತು ಅವರ ವಾದಗಳು ನೋಡೋಕೆ ಖುಷಿ ಕೊಡುತ್ತವೆ. ಲೀಡ್ ಆಕ್ಟರ್ಸ್ ನಟನೆ ಸಹ ಚೆನ್ನಾಗಿದೆ. ಸೀರೀಸ್ ತುಂಬಾ ಗಂಭೀರವಾಗಿಲ್ಲ, ನೋಡೋಕೆ ಲೈಟ್ ಆಗಿ ಫ್ರೆಶ್ ಆಗಿದೆ. ನೆಗೆಟಿವ್ ಪಾಯಿಂಟ್ಸ್: ಕಥೆ ಕೆಲವೊಂದು ಕಡೆ ಸ್ವಲ್ಪ ಸ್ಲೋ ಆಗಿ ಹೋಗುತ್ತೆ ಅಂತ ಅನಿಸ್ಬೋದು. ಸೈಫೈ ಪಾರ್ಟ್ಗೆ ಇನ್ನೂ ಸ್ವಲ್ಪ ಹೆಚ್ಚು ಗಮನ ಕೊಡಬಹುದಿತ್ತು. ನೀವು ಹೊಸ ತರಹದ ರೊಮ್ಯಾಂಟಿಕ್ ಕಥೆಗಳನ್ನು ಇಷ್ಟಪಡುವವರಾದರೆ ಈ ಸೀರೀಸ್ ನೋಡಬಹುದು.
Heartiley Battery ಒಂದು ಸ್ವೀಟ್, ಲೈಟ್, ರೊಮ್ಯಾಂಟಿಕ್ ಕಾಮಿಡಿ. ಪ್ರೀತಿಯ ಬಗ್ಗೆ ವಿಭಿನ್ನ ದೃಷ್ಟಿಕೋನಗಳನ್ನು ನೋಡಲು ಬಯಸುವವರಿಗೆ ಇದು ಒಂದು ಸಂತೋಷದಾಯಕ ವಾಚ್. ನೀವು ಸೈನ್ಸ್ ಮತ್ತು ಪ್ರೀತಿಯ ನಡುವಿನ ಈ ಮುದ್ದಾದ ಜಗಳವನ್ನು ಎಂಜಾಯ್ ಮಾಡಬಹುದು. ಒಂದು ಟೈಮ್ ಪಾಸ್ ಮತ್ತು ಲೈಟ್ ಮೈಂಡೆಡ್ ಸೀರೀಸ್ಗಾಗಿ ಇದನ್ನು ಒಂದು ಸಲ ನೋಡಬಹುದು. ಈ ರಿವ್ಯೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.